ಪ್ರೇತ ಬಾಧೆಯಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಎಷ್ಟೋ ಜನರು ಈ ಕ್ಷೇತ್ರಕ್ಕೆ ಬಂದು ಪ್ರೇತ ಬಾಧೆಯಿಂದ ದೂರ ಆಗ್ತಾರೆ. ಪ್ರೇತಗಳು ನಮ್ಮನ್ನು ಬಾಧಿಸಿದ್ರೆ ಈ ಕ್ಷೇತ್ರದಲ್ಲಿ ಪ್ರೇತಗಳು ಬಾಧೆಗೆ ಒಳಗಾಗ್ತವೆ. ಪ್ರೇತ ಬಾಧೆಗೆ ಒಳಗಾಗಿರೋರಿಗೆ ಈ ನಾದಗಳನ್ನ ಕೇಳ್ತಿದ್ದ ಹಾಗೇ ವಿಚಿತ್ರ ವರ್ತನೆಗಳು ಅವರಲ್ಲಿ ಶುರು ಆಗುತ್ತೆ. ಅದನ್ನು ನೀವು ಈ ಕ್ಷೇತ್ರದಲ್ಲಿ ಗಮನಿಸ್ಬೋದು. ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ arunhariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ಈಗ ನಾನು ತಮ್ಮನ್ನು narasimhasaraswathi ಯತಿಗಳು ಸಂಗಮದಲ್ಲಿ ಅನುಷ್ಠಾನ ಮುಗಿಸಿ ಗ್ರಾಮಸ್ಥರಿಗೆ ಭೇಟಿ ಆಗ್ತಿದ್ದಂಥ ಒಂದು ಜಾಗ, ತಾವು ಭಿಕ್ಷೆ ಯಾಚನೆ ಮಾಡ್ತಿದ್ದಂಥ ಒಂದು ಸ್ಥಳ ಆಗಿರ್ತಕ್ಕಂತಹ Ganagapur ದ ಕರ್ಮಸ್ಥಳ ಅಂತಲೇ ಹೇಳ್ಬೋದು. nirgunamuttಕ್ಕೆ ನಾನು ನಿಮ್ಮನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತಿನ್ನೇನು ತಡ, ಬನ್ನಿ, let's go on drive to divine with Arun Hariharan. Narasimhasaraswathi ಯತಿಗಳು ಸಾಕಷ್ಟು ಕಾಲ ಸಂಗಮದಲ್ಲಿದ್ದು ಅನುಷ್ಠಾನಗಳು ಮಾಡ್ತಿರ್ತಾರೆ. ಆದರೆ ಇನ್ನೂ ಹೆಚ್ಚು ಕಾಲ ಅವ್ರು ಬಂದು ಇರ್ತಾ ಇದ್ದಿದ್ದು ಮಠದಲ್ಲಿ. ಆ ಮಠನೇ ಈಗ ಕ್ಷೇತ್ರ ಆಗಿರುವಂಥದ್ದು. ಆ ಮಠದ ಒಳಗಡೆ ಹೋಗೋಣ, ನಿಮ್ಮೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಅಲ್ಲೊಂದು ಅಶ್ವತ್ಥ ವೃಕ್ಷ ಇದೆ. ಆ ವೃಕ್ಷದಲ್ಲಿ ಬ್ರಹ್ಮರಾಕ್ಷಸ ಇರ್ತಾನೆ. ಆ ಬ್ರಹ್ಮರಾಕ್ಷಸನಿಗೆ ಒಂದು ಗತಿನೂ ಕಾಣಿಸ್ತಾರೆ. ಆ ಮರನೂ ನಿಮ್ಗೆ ತೋರಿಸ್ತೀನಿ. ಹಾಗೆ ಒಳಗಡೆ ಹೋಗಿ ಬೇರೆ ಇನ್ನೇನೇನು ವಿಶೇಷತೆಗಳಿದೆ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ. ಮೊದಲು ಮಹಾಗಣಪತಿದು ದರ್ಶನ ಆಗಬೇಕಾಗಿತ್ತು, ದರ್ಶನ ಮಾಡಿದ್ದಾಯಿತು. ಗಣಪತಿಯ ನೇರಕ್ಕೆ ನಮಗೆ ಕಾಣಿಸುವಂಥದ್ದು ಮಠ. ಆದರೆ ಇದು ಇನ್ನೊಂದು ಎಂಟ್ರೆನ್ಸ್. ಇದು ನಾನು ಪಾರ್ಕಿಂಗ್ ಆ ಕಡೆ ಸಿಕ್ಕಿದ್ರಿಂದ ಈ ಕಡೆ ಬಂದಿದ್ದೀನಿ. ಈ ಎಂಟ್ರೆನ್ಸು ತೋರಿಸ್ತೀನಿ, ಮೇನ್ ಎಂಟ್ರೆನ್ಸು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇದೊಂದು ಅಂಗಡಿ ಬೀದಿ ಇದೆ ಇಲ್ಲಿ. ಇದು ಮಠದ ಇನ್ನೊಂದು ಎಂಟ್ರೆನ್ಸ್ ಇದು. ಇಲ್ಲೂ ಹಣ್ಣು, ಆಮೇಲೆ ಸ್ವೀಟ್ಸು, ಬೇರೆ ಗ್ರಂಥಿಗೆ ಐಟಮ್ಗಳೆಲ್ಲ ಇಲ್ಲಿ ಸಿಗತ್ತೆ. ನಾವೀಗ ಮೇನ್ ಎಂಟ್ರೆನ್ಸ್ಗೆ ಹೋಗ್ಬಿಟ್ಟು ಹೂವು ಹಣ್ಣು ಕಾಯೆಲ್ಲ ಅಲ್ಲಿ ತೊಗೊಳ್ಳೋಣ, ಬನ್ನಿ. ಇದು ಏನು ಪ್ರಸಾದ ಅಂದ್ರಿ? ಪಂಚಪ್ರಸಾದ ಇದು. ಗುರುಗಳಿಗೆ ಇದು ಪಂಚಪ್ರಾಣ ಅಂತ ಕಾಣಿಸುತ್ತೆ. ಬನ್ನಿ ದರ್ಶನ ಮಾಡೋಣ. ದರ್ಶನದ ಜಾಗ.
ದತ್ತ ಮಹಾರಾಜರು ಇಟ್ಟಂಥ ಪಾದುಕೆ ನರಸಿಂಹ ಸರಸ್ವತಿಗಳು.
ಇದು ನಿರ್ಗುಣ ಪಾದುಕೆಗಳು, ದರ್ಶನ ಮಾಡ್ಕೊಳ್ಳಿ. narasimhasaraswathi ಯತಿಗಳು ಲೋಕೋದ್ಧಾರಕ್ಕಾಗಿ ದೇಶಾದ್ಯಂತ ಯಾತ್ರೆಗಳನ್ನ ಕೈಗೊಳ್ತಿದ್ರು. ಅದರಂತೆ ಅವರು ganagapur ವನ್ನು ಬಿಟ್ಟು ಶ್ರೀಶೈಲಕ್ಕೆ ಅಂತ ಹೋಗಬೇಕಾದ್ರೆ ಅವರ ಭಕ್ತರು ಮತ್ತು ಶಿಷ್ಯಂದರು ಅವರನ್ನು ಬಿಟ್ಟು ಜೀವನ ಹೇಗೆ ಮಾಡೋದು ಅಂತ ಚಿಂತೆಗೆ ಒಳಗಾಗಿ ರೋಧಿಸೋದಕ್ಕೆ ಶುರು ಮಾಡ್ತಾರೆ. ಆಗ ಯತಿಗಳವ್ರು ಹೇಳ್ತಾರೆ, ನಾನು ದೈಹಿಕವಾಗಿ ನಿಮ್ಮಿಂದ ದೂರ ಹೋಗ್ತಿದ್ದೀನಿ, ಆದರೆ ನಾನು ಈ nirgunapaaduke ರೂಪದಲ್ಲಿ ಸದಾ ನಿಮ್ಮೊಟ್ಟಿಗೆ ಇರ್ತೀನಿ ಅಂತ ಹೇಳಿ ಆ ಪಾದುಕೆಗಳನ್ನ ಖುದ್ದಾಗಿ ಅವರೇ ಕೊಡ್ತಾರೆ. ಯಾವುದೇ ದತ್ತಕ್ಷೇತ್ರಗಳಲ್ಲಾಗಲಿ, ಅಷ್ಟೇ ಅಲ್ಲ ಪ್ರಪಂಚದ ಯಾವುದೇ ಮೂಲೆಯಲ್ಲಾಗಲಿ ಇಂಥ ಒಂದು ಪಾದುಕೆನ ನೀವು ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಇದು ಯಾವ ಧಾತುವಿನಿಂದ ಮಾಡಿದ್ದಾರೆ ಅನ್ನೋದು ವಿಜ್ಞಾನಿಗಳಿಗೂ ಸಹ ಗೊತ್ತಾಗದಿರೋಂಥ ಒಂದು ಸಂಗತಿ. ಇದರ ಬಗ್ಗೆ ಇನ್ನೂ ನಿಖರವಾದಂಥ ಮಾಹಿತಿನ ಈ ಕ್ಷೇತ್ರದ ಪ್ರಧಾನ ಅರ್ಚಕರು ಕೊಡ್ತಾರೆ. ಅವ್ರ ಮಾತಲ್ಲೇ ಕೇಳೋಣ ಬನ್ನಿ.
ನಾನು ಪ್ರದೀಪ್ ಭಟ್, ಶ್ರೀಧರ್ ಭಟ್ ಪೂಜಾರಿ.
ನಮಸ್ಕಾರ, ನಾನು ಅವರ ಮಗ ಪ್ರಶಾಂತ್ ಪ್ರದೀಪ್ ಭಟ್ ಪೂಜಾರಿ ಅಂತ.
ಸುಮಾರು ವರ್ಷದಿಂದ ನಾವು ಇಲ್ಲೇ ಇದ್ದಿದ್ದೀವಿ, ದತ್ತ ಮಹಾರಾಜರ ಕಾಲದಿಂದ ಇಲ್ಲೇ ಇದ್ದೀವಿ. ಇದಕ್ಕೇಪ ಅಂತಂದರೆ ಗುರುಚರಿತ್ರದ 38ನೇ ಅಧ್ಯಾಯದಲ್ಲಿ ನಮ್ಮ ವಂಶ ಪರಂಪರೆಯ ಬಗ್ಗೆ ಹೇಳಿದ್ದಾರೆ. ಇದರಲ್ಲಿ ಭಾಸ್ಕರ್ ವಂಶಸ್ಥರು ನಾವು, ಇಲ್ಲಿ ನಾವು ಮುಖ್ಯ ಅರ್ಚಕರು.
ಈ ನಿರ್ಗುಣ ಪಾದುಕೆಯ ವಿಶೇಷತೆ ಏನು?
ಹೆಸರು ಸೂಚಿಸಿದಂಗೆನೆ ನಿರ್ಗುಣ ಅಂದರೆ ಅದಕ್ಕೆ ಗುಣ ಇಲ್ಲ, ಆಕಾರ ಇಲ್ಲ. ಆಮೇಲೆ ನಾವು ಇವಾಗ ಫೀಲ್ ಅಂತ ಹೇಳ್ತೀವಿ. ಕೈಯಲ್ಲಿ ನಾವು ಪಾದುಕೆ ಹಿಡಿದಾಗ ಆ ಫೀಲ್ ಕಂಪ್ಲೀಟ್ ಆಗಿ ಇದು ಇದೆ ಅಂತ, ಅಂದರೆ ಯಾವ ಧಾತುವಿಂದ ಇದು ಮಾಡಿದ್ದಾರೆ, ಇದು ಮೆಟಲ್ ಅಂತ ಅನ್ಬೋದು ಅಥವಾ ಇದು ಕಲ್ಲಿಂದ, ಅಥವಾ ಇದು ಒಂದು ಪ್ರಶ್ನೆ ಆವಾಗಿಂದು ಈಗಿನವರೆಗೂ ಅದು ನಿರುತ್ತರವಾಗಿಯೇ ಇದೆ, ನಿಗೂಢವಾಗಿಯೇ ಇದೆ.
ಆಮೇಲೆ ಅದು ನಿರ್ಗುಣ ನಿರಾಕಾರ ಇರೋದರಿಂದ ಅದು ಕಲ್ಲಿಂದಿದೆಯೋ ಮರದಿದೆಯೋ ಯಾವುದಿದೆ ಗೊತ್ತಿಲ್ಲ. ನಾವು ಯಾವಾಗ ಅವರ ಗುರುಗಳ ದರ್ಶನಕ್ಕೆ ಹೋಗ್ತೀವಿ, ಹಣೆ ಹಚ್ಚಿ ನಮಸ್ಕಾರ ಮಾಡುವಾಗ ನಮಗೆ ಒಂದು ಅನುಭವ ಬರ್ತದೆ. ಈಗ ನಾವು ಯಾರಿಗಾರಾದರೂ ಮುಟ್ಟಿದ ಮೇಲೆ ಒಬ್ಬರಿಗೆ ನಾನು ಮುಟ್ತಾ ಇದ್ದೀನಿ ಅಥವಾ ಒಬ್ಬರ ಗುರುಗಳ ನಮಸ್ಕಾರ ಮಾಡುವಾಗ, ಅವರ ಕಾಲಿಗೆ ನಮಸ್ಕಾರ ಮಾಡುವಾಗ ನಮಗೊಂದು ರೀತಿಯಿಂದ ಸ್ಪಂದನೆ ಆಗ್ತದೆ. ನಾವೊಂದು ನಿಜ ವ್ಯಕ್ತಿಗೆ ದರ್ಶನ ಮಾಡ್ತಾ ಇದ್ದೀವಂತ ಆ ಒಂದು ಭಾಸ ನಮಗೆ ಆಗ್ತದೆ.
ಅದರದ್ದು ಕಂಪ್ಲೀಟ್ ಅನುಭವ ಹೇಳೋದು ತುಂಬ ಕಷ್ಟನೇ. ಅದು ಅವರ ಆಶೀರ್ವಾದ, ಅದರಲ್ಲಿ ಅವರ ವಾಸ ಇದೆ ಅನ್ನೋದು ಗಾಢವಾದ ನಮ್ಮ ನಂಬಿಕೆ ಮತ್ತು ಅನುಭವನೂ ಆಗಿದೆ.
ಇದರ ಪೂಜೆ ಕ್ರಮ ಹೇಗೆ?
ಪೂಜೆ ಕ್ರಮ ಹೇಳಬೇಕಂತಂದ್ರೆ ಮುಂಚೆಯಿಂದ ನಮ್ಮಲ್ಲಿ ನಮ್ಮ ಹತ್ರ ಸಂಪ್ರದಾಯ ನಡ್ಕೊಂಡು ಬಂದಿದ್ದೇ ಅದೇ. ಏನಂತಂದ್ರೆ ನಾವು ಡೈರೆಕ್ಟಾಗಿ ಅಂದರೆ ಪ್ರತ್ಯಕ್ಷವಾಗಿ ನೀರಿನ ಸ್ಪರ್ಶ ಪಾದುಕೆಗೆ ಇರುವುದಿಲ್ಲ. ನಾವು ತುಳಸಿಯಿಂದ ಕೇಸರ್ ನೀರನ್ನು ಮಾಡ್ತಾರೆ, ಅದರಿಂದ ಕೇಸರಲ್ಲಿ ಒಂದು ಸ್ವಲ್ಪ ನಾವು ಸಂಪ್ರದಾಯಕ ಇದ್ರ ಪ್ರಕಾರ ಹಚ್ತೀವಿ ಹೊರತು ಆಮೇಲೆ ಕೇಸರ್ ಮತ್ತು ಅತ್ತರ ಲೇಪನ ಇರುತ್ತೆ, ನೀರಿನ ಸ್ಪರ್ಶ ಆ ಪಾದುಕೆಗೆ ಇರುವುದಿಲ್ಲ.
ಅಲ್ಲಿ ಒಳಗಡೆ ಮುಖ್ಯ ವಿಗ್ರಹದ ಹತ್ರ ಏನೂ ಮಾಡೋಕ್ಕಾಗಲ್ಲ, ಸಂಕಲ್ಪ ಎಲ್ಲ. ಹಾಗಾಗಿ ಇಲ್ಲಿ ಸಂಕಲ್ಪ ಮಾಡಿಸಿ ಕುಟುಂಬಕ್ಕೆ ಒಂದು ಒಳ್ಳೇದಾಗಲಿ ಅಂತ ಒಂದು ಪ್ರಾರ್ಥನೆ ಮಾಡಿಸ್ತಾರೆ. ಬನ್ನಿ. ಇವತ್ತು ಅಮಾವಾಸ್ಯೆ, ಅದು ಅಲ್ಲದೆ ಶನಿವಾರ ಭಾನುವಾರ ಆಗಿರೋದ್ರಿಂದ ತುಂಬ ಜನ ತುಂಬ ಜನ ಬರ್ತಾರೆ. ಇದು ಕ್ಯೂ ರೋಡ್ವರೆಗೂ ಇದೆ. ಆ್ಯಕ್ಚುಲಿ ನಮ್ಮ ಅದೃಷ್ಟ ನನಗೆ ಹೆಂಗೋ ಗುರುಗಳ ಕೃಪೆಯಿಂದ ಬೇಗ ಆಗೋಯ್ತು ದರ್ಶನ. ಇದೇ ಅಶ್ವತ್ಥ ವೃಕ್ಷ.
ಸುಮಾರು 700 ವರ್ಷಗಳ ಹಿಂದೆ ಈ ಮಠ ನಿರ್ಮಾಣ ಆಗೋದಕ್ಕಿಂತ ಮುಂಚೆ ಈ ಜಾಗದಲ್ಲಿ ಒಂದು ಅಶ್ವತ್ಥ ಮರ ಇರುತ್ತೆ. ಹಾಗೆ ಈ ಜಾಗ ನಿರ್ಜನ ಪ್ರದೇಶವಾಗಿರುತ್ತೆ. ಇಲ್ಲಿ ಯಾರೇ ಆಗಲಿ ಬರೋದಕ್ಕೆ ತುಂಬ ಹೆದರ್ತಿರ್ತಾರೆ. ಯಾಕಂದರೆ ಈ ಅಶ್ವತ್ಥ ಮರದಲ್ಲಿ ಒಬ್ಬ ಬ್ರಹ್ಮರಾಕ್ಷಸ ಅಡಗಿರ್ತಾನೆ. ಅವನ ಸ್ಥಳಕ್ಕೆ ಬಂದವ್ರನ್ನ ಹಿಡಿದು ಸಾಯಿಸಿ ಭಕ್ಷಿಸ್ತಿರ್ತಾನೆ. ಹೀಗಿರೋ ಒಂದು ದಿನ ಯತಿಗಳು ಇವ್ರಿಗೆ ಬರ್ತಾರೆ. ಹಾಗೆ ಮಠ ನಿರ್ಮಾಣ ಮಾಡೋದಕ್ಕೆ ಇದೇ ಸೂಕ್ತವಾದ ಪ್ರದೇಶ ಅಂತ ಈ ನಿರ್ಜನ ಪ್ರದೇಶವನ್ನೇ ಆಯ್ಕೆ ಮಾಡ್ತಾರೆ. ಹಾಗೆ ಆ ಮರದ ಬಳಿ ಯತಿಗಳು ಬರ್ತಿದ್ದ ಹಾಗೆ ಈ ಬ್ರಹ್ಮರಾಕ್ಷಸ ಪ್ರತ್ಯಕ್ಷನಾಗ್ತಾನೆ. ಆತನಿಗೆ ಇವರು ತ್ರಿಮೂರ್ತಿಗಳ ಸ್ವರೂಪ ಅಂತ ಗೊತ್ತಾಗತ್ತೆ. ತನ್ನ ದುಸ್ಥಿತಿಗೆ ವಿಮುಕ್ತಿಯನ್ನು ಕೊಡಿ ಅಂತ ಮಂಡಿ ಊರಿ ಬೇಡ್ಕೊಳ್ತಾನೆ. ಆಗ ಯತಿಗಳು ಅವನ ತಲೆ ಮೇಲೆ ಕೈ ಇಟ್ಟು ಅವನಿಗೆ ಸದ್ಗತಿಯನ್ನು ದಯಪಾಲಿಸ್ತಾರೆ. ನಂತರ ಅದೇ ಜಾಗದಲ್ಲಿ ಈ ಮಠ ನಿರ್ಮಾಣ ಆಗತ್ತೆ. ಆ ಮರವನ್ನು ಸಹ ಹಾಗೆ ಉಳಿಸ್ಕೊತಾರೆ. ಅದೇ ಅಶ್ವತ್ಥ ಮರ ನೀವೀಗ ನೋಡ್ತಾ ಇರುವಂಥದ್ದು. ಹಾಗೆ ಪ್ರದಕ್ಷಿಣೆ ಹಾಕ್ತಾ ಮುಂದಕ್ಕೆ ಹೋಗ್ತಿರ್ಬೇಕಾದ್ರೆ ಅಲ್ಲೊಬ್ಬರು ಭಿಕ್ಷೆ ಬೇಡ್ತಾಯಿದ್ರು. ಆದರೆ ಅವರು ಭಿಕ್ಷುಕನ ಥರ ಕಾಣಿಸ್ತಾ ಇರಲ್ಲ. ಏನೋ ವಿಚಿತ್ರವಾಗಿದೆಯಲ್ಲ ಅಂತ ಅವ್ರ ಹತ್ರ ಹೋಗಿ ಅವ್ರನ್ನ ವಿಚಾರಿಸಿದೆ.
ನಮಸ್ತೆ. ಇದು ಏನು ನೀವು ಭಿಕ್ಷೆ ಕೇಳ್ತಿದ್ರಲ್ಲ, ಏನಿದು?
ಈ ದತ್ತಪೀಠದಲ್ಲಿ ನಾವು ಪ್ರತಿಯೊಬ್ಬರು ಎಷ್ಟೇ ದೊಡ್ಡವರಾಗಲಿ ಚಿಕ್ಕವರಾಗಲಿ ಅದಕ್ಕೆ ಲೆಕ್ಕ ಬರಲ್ಲ. ಈ ಸ್ಥಳಕ್ಕೆ ಬಂದ ಮೇಲೆ ನಾವು ಭಗವಂತನ ಪ್ರೇರಣೆಗೆ ಪಾತ್ರರಾಗಿರಬೇಕು. ನಮ್ಮ ಕಷ್ಟ ಕಾರ್ಪಣ್ಯ ಎಲ್ಲ ನಿವಾರಣೆ ಮಾಡಪ್ಪ ಅಂತೇಳಿ ದೇವರಲ್ಲಿ ಬೇಡ್ಕೊಂಡಾಗ ಇಲ್ಲಿ ಭಿಕ್ಷಾಚನೆಯನ್ನು ಮಾಡಬೇಕು. ದೇವರ ಸನ್ನಿಧಿಯಲ್ಲಿ ಯಾವಾಗ ಭಿಕ್ಷೆಗೆ ಬೇಡ್ಕೊಂಡು ಇರ್ತಾರೋ ಅವರು ದೇವರಲ್ಲಿ ಸಮೀಪರಾಗಿರ್ತಾರೆ.
ನಾನು ಇವರೊಟ್ಟಿಗೆ ಕೂತು ಭಿಕ್ಷೆ ಕೇಳೋಣ ಅಂತ ಭಾರಿ ಉತ್ಸಾಹದಲ್ಲಿ ಕೂತೆ. ಆದರೆ ಒಂದು ನಿಮಿಷದಲ್ಲೇ ತುಂಬ ಮುಜುಗರ ಆಗೋದಕ್ಕೆ ಶುರು ಆಯಿತು. ನಾನೊಬ್ಬ ನಟ, ನಾನಿದು ಅದು ಅಂತೆಲ್ಲ ನನ್ನ ಒಳಗಡೆ ಇರೋವಂಥ ಒಂದು ಅಹಂಭಾವನೆ ಕಾಡೋದಕ್ಕೆ ಶುರು ಆಯಿತು. ತಕ್ಷಣವೇ ನಮ್ಮ ಗುರುಗಳು ಹೇಳಿರೋ ಒಂದು ಮಾತು ನನ್ನ ನೆನಪಿಗೆ ಬಂತು. ಅದೇನು ಅಂತಂದರೆ, ಭಗವಂತನಿಗೆ ಹಿಡಿಸದೇ ಇರೋದು ಎರಡು ಖಾರ, ಒಂದು ಅಹಂಕಾರ, ಇನ್ನೊಂದು ಮಮಕಾರ. ಈ ಎರಡು ಖಾರಗಳನ್ನ ಬಿಟ್ಟವನಿಗೆ ಸಾಕ್ಷಾತ್ಕಾರ ತುಂಬ ಸುಲಭ ಅಂತ. ಆಚರಣೆಗೆ ತರೋದು ತುಂಬ ಕಷ್ಟನೇ. ಆದರೂ ತಕ್ಕ ಮಟ್ಟಿಗೆ ನನ್ನ ಅಹಂಕಾರಕ್ಕಂತೂ ಪೆಟ್ಟು ಬಿದ್ದ ಅನುಭವ ನನಗಾಯಿತು. ಜೈ gurudev.
ದಾನ ಕರ್ಮಗಳನ್ನ ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳು ಬಹುಪಾಲು ಸುಟ್ಟೋಗುತ್ತೆ ಅಂತ ಸಾಕಷ್ಟು ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಅದರಲ್ಲೂ ಇಂಥ ಪುಣ್ಯಕ್ಷೇತ್ರಗಳಲ್ಲಿ ಮಾಡುವಂಥ ದಾನಕ್ಕೆ ಪುಣ್ಯಫಲವು ತೀವ್ರವಾಗಿ ಸಿಗತ್ತೆ. ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಕ್ಷೇತ್ರದಲ್ಲಿ ನಾವು ಮಾಡುವಂಥ ಅನ್ನದಾನ, ವಸ್ತ್ರದಾನ ಯಾವುದೇ ಆಗಿರ್ಬೋದು, ಅದನ್ನು ಭಿಕ್ಷಾರೂಪದಲ್ಲಿ ಸ್ವೀಕಾರ ಮಾಡೋದಕ್ಕೆ narasimhasaraswathi ಯತಿಗಳು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ಅನ್ನೋದು ಇಲ್ಲಿನ ಒಂದು ಪ್ರತೀತಿ. ಯಾಕಂದರೆ ಸ್ವತಃ narasimhasaraswathi ಯತಿಗಳೇ ಇದನ್ನು ಹೇಳಿದ್ದಾರೆ ಅಂತ ಗುರುಚರಿತ್ರೆಯಲ್ಲಿ ಉಲ್ಲೇಖ ಕೂಡ ಆಗಿದೆ. ಶುದ್ಧ ಭಾವದಿಂದ ದಾನ ಮಾಡಿದರೆ ಚೈತನ್ಯ ಸ್ವರೂಪಿಯಾದಂಥ dattatreya ರು ನಮ್ಮ ಬಳಿ ಯಾವ ರೂಪದಲ್ಲಾದರೂ ಬರಬಹುದು.
ಪ್ರೇತ ಬಾಧೆಯಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಎಷ್ಟೋ ಜನರು ಈ ಕ್ಷೇತ್ರಕ್ಕೆ ಬಂದು ಪ್ರೇತ ಬಾಧೆಯಿಂದ ದೂರ ಆಗ್ತಾರೆ. ಪ್ರೇತಗಳು ನಮ್ಮನ್ನು ಬಾಧಿಸಿದ್ರೆ ಈ ಕ್ಷೇತ್ರದಲ್ಲಿ ಪ್ರೇತಗಳು ಬಾಧೆಗೆ ಒಳಗಾಗ್ತವೆ. ಗಂಟೆ, ಶಂಖ, ನಗಾರಿ ಈ ನಾದಗಳಿಗೆಲ್ಲ ನಾವು ಕೇಳ್ತಿದ್ದ ಹಾಗೇ ಆ ಭಕ್ತಿರಸ ನಮ್ಮಲ್ಲಿ ಹೆಚ್ಚಾಗಿ ನಾವೆಲ್ಲ ಒಂದು ಧ್ಯಾನಕ್ಕೆ ಹೋಗುವಂಥ ಒಂದು ಸ್ಥಿತಿ ತಲುಪ್ತೀವಿ. ನಮ್ಮ ಕತೆ ಇದಾದರೆ ಪ್ರೇತ ಬಾಧೆಗೆ ಒಳಗಾಗಿರೋರಿಗೆ ಈ ನಾದಗಳನ್ನ ಕೇಳ್ತಿದ್ದ ಹಾಗೇ ವಿಚಿತ್ರ ವರ್ತನೆಗಳು ಅವರಲ್ಲಿ ಶುರುವಾಗತ್ತೆ. ಅದನ್ನು ನೀವು ಈ ಕ್ಷೇತ್ರದಲ್ಲಿ ಗಮನಿಸ್ಬೋದು.
ಈ ಹೆಣ್ಮಗಳು ಇದ್ದಕ್ಕಿದ್ದ ಹಾಗೆ ಈ ರೀತಿ ವರ್ತಿಸೋದನ್ನು ನೋಡಿ ನನಗೆ ವಿಪರೀತ ಆಶ್ಚರ್ಯ ಆಯಿತು. ಇಲ್ಲಿ ಕಾಣುವಂಥ ಈ ಹೆಣ್ಮಕ್ಕಳ ಈ ಪರಿಸ್ಥಿತಿನ ವಿಡಿಯೋ ಮಾಡಿ ಅವ್ರಿಗೆ ಅವಮಾನ ಮಾಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ. ಇವ್ರು ಯಾಕೆ ಈ ರೀತಿ ವರ್ತಿಸ್ತಾರೆ ಮತ್ತು ಇದಕ್ಕೆ ಏನು ಸೂಕ್ತ ಪರಿಹಾರ ಅನ್ನೋ ಮಾಹಿತಿನ ನಿಮಗೆ ನೀಡಬೇಕು ಅನ್ನೋ ಸಲುವಾಗಿ ಈ ವಿಡಿಯೋ ಮಾಡಿದ್ದೀನಿ.
ನಮಸ್ಕಾರ, ನಮ್ಮೊಟ್ಟಿಗೆ ರೋಹಿತ್ ಪೂಜಾರಿ ಅವರಿದ್ದಾರೆ. ಈ ಕ್ಷೇತ್ರದ ಈ ಸ್ಥಳದಲ್ಲಿ ಅರ್ಚಕರಾಗಿದ್ದಾರೆ. ನಾನೊಂದೆರಡು ಸಂದೇಹಗಳಿದೆ ಅವ್ರ ಹತ್ರ ಕೇಳಿ ತಿಳ್ಕೊಬೇಕು ಅಂದ್ಬಿಟ್ಟು ಅಂತ. ನಮಸ್ಕಾರ ರಾಯರೇ. ಈಗ ನಾನು ಕಂಡಂಗೆ ಅಲ್ಲಿ ಒಂದು ಪ್ರೇತ ಬಾಧೆ ಥರದ್ದೆಲ್ಲ ನಡೀತಾ ಇತ್ತು. ಮೈ ಮೇಲೆಲ್ಲ ಅವ್ರಿಗೇನೋ ಒಂದು ಬಂದಂಗೆ ಅದರ ವಿಚಿತ್ರವೆಲ್ಲ ಆಡ್ತಾರಲ್ಲ, ಆರತಿ ಸಮಯದಲ್ಲಿ ಯಾಕೆ ಆ ಥರ ಆಡ್ತಾರೆ, ಆಮೇಲೆ ಇಲ್ಲಿ ಹೇಗೆ ಅದ್ರ ಪರಿಹಾರಕ್ಕಂತ ಬರ್ತಾರೆ, ಏನದು?
ಈ ದಿವ್ಯ ಕ್ಷೇತ್ರದಲ್ಲಿ ತ್ರಿಕಾಲ ಆರತಿ ಆಗುತ್ತೆ. ಬೆಳಗ್ಗೆ 6 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ, ರಾತ್ರಿ 7:30 8 ಗಂಟೆಗೆ. ಇವು ಮುಖ್ಯ ಆರತಿಗಳು. ಇದು ಬಿಟ್ಟು ಕಾಕಡಾರತಿ ಅಂಥೇಳಿ ಬೆಳಗ್ಗೆ 4 ಗಂಟೆ 3 ಗಂಟೆಗೆ ಆಗುತ್ತೆ.
ಇಂತಹ ಒಂದು ಸಂದರ್ಭದೊಳಗೆ ಆ ಒಂದು ದತ್ತ ಮಹಾರಾಜರ ಒಂದು ಚೈತನ್ಯ ಆರತಿ ತಗೊಳ್ಳಿಕ್ಕೆ ಅದು ಇದು ಬಂದಾಗ ಎಲ್ಲರಿಗೂ ಸಹಜವಾಗಿ ಆ ದುಷ್ಟಶಕ್ತಿಗಳು ಎಲ್ಲೆಲ್ಲಿ ಅದರ ಅನುಗ್ರಹಕ್ಕಾಗಿ ಬಂದಿರ್ತಾರೋ, ನಮ್ಮನ್ನು ಪರಿಹಾರ ಮಾಡ್ರಿ ಅಂತ ಹೇಳಿ ಅವರಿಗೆ ದತ್ತ ಮಹಾರಾಜರು ಮೋಕ್ಷವನ್ನು ಕೊಡ್ತಾರೆ ಅಥವಾ ಮುಕ್ತಿಯನ್ನು ಕೊಡ್ತಾರೆ, ಸದ್ಗತಿಯನ್ನು ಕೊಡ್ತಾರೆ. ಕೆಲವೊಬ್ಬರಿಗೆ ಒಂದೇ ಸರ್ತಿ ಹೋಗ್ಬೋದು, ಕೆಲವೊಬ್ರು 7 ದಿವಸ ಪಾರಾಯಣ ಮಾಡಿ ಇರ್ತಾರೆ, ಕೆಲವೊಬ್ರು ತಿಂಗಳಾನ್ಗಟ್ಲೆ ಇದ್ದು ಆಮೇಲೆ ಅವರಿಗೆ ಆ ಪ್ರೇತ ಬಾಧೆ, ಕರ್ಣಿ ಬಾಧೆ ಇದೆಲ್ಲನೂ ನಿವಾರಣೆ ಮಾಡ್ಕೊಂಡು ಹೋಗ್ತಾರೆ. ಆ ಆರತಿಯ ಸಂದರ್ಭದಲ್ಲಿ ಆ ಶಕ್ತಿಗಳಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ್ರ ಮನೆ ಮೈಯಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳು ಹೊರಗಡೆ ಬರ್ತವೆ, ಚೀರಾಡ್ತವೆ. ಈ ಕಾರಣದಿಂದ ಯಾರಿಗೇ ಆಗಲಿ ದತ್ತ ಭಕ್ತರಿಗೆ ಯಾವುದೇ ಕರ್ಣಿ, ಭೂತ, ಪ್ರೇತ, ಪಿಶಾಚ ಪ್ರಯೋಗವನ್ನು ಮಾಡಿರ್ತಾರೋ ಅಂತಹ ಪ್ರಯೋಗದಿಂದ ಆಗಿರ್ತಕ್ಕಂತಹದ್ದು ಇವರು ಎಲ್ಲ ಮಂತ್ರ ಸ್ವರೂಪಿ, ಸರ್ವತಂತ್ರ ಸ್ವರೂಪಿ, ಸರ್ವ ಮಂತ್ರ ಯಂತ್ರ ಸ್ವರೂಪಿ dattatreya ರ ಎದುರುಗಡೆ ಬಂದ ತಕ್ಷಣ ಆ ದುಷ್ಟ ಶಕ್ತಿಗಳದು ವಾಪಸ್ ಹೋಗ್ತವೆ. ವಿಶೇಷವಾಗಿ ವಾಮಾಚಾರ ಇತ್ಯಾದಿಗಳು. ಇಲ್ಲಿ ಯಾರೂ ಮನುಷ್ಯರು ಯಾರಿಗೂ ಪರಿಹಾರ ಮಾಡೋದಿಲ್ಲ. ಸ್ವತಃ ದತ್ತ ಮಹಾರಾಜರು ಇರ್ತಕ್ಕಂತಹ ಈ ಮಠದಲ್ಲಿ ಅಥವಾ ಸಂಗಮ ನಿವಾಸದಲ್ಲಿ ಆರತಿ ಸಮಯದಲ್ಲಿ ಅವ್ರು ಕೂಡಬೇಕು, ದಿನನಿತ್ಯ ಸಂಗಮ ಸ್ನಾನ ಮಾಡಬೇಕು, ಔದುಂಬರ ಪ್ರದಕ್ಷಿಣೆ ಮಾಡಬೇಕು, ಗುರುಚರಿತ್ರೆ ಗ್ರಂಥ ಪಾರಾಯಣ ಮಾಡಬೇಕು, ದೇಹ ದಂಡನೆ ಮಾಡಿ ಪ್ರದಕ್ಷಿಣೆ ಇತ್ಯಾದಿಗಳು ಅವ್ರು ಸೇವೆ ಮಾಡಿದಾಗ ಮಾತ್ರ ಇದು ಪರಿಹಾರ ಆಗ್ತದೆ. ಇಲ್ಲಿ ಯಾವ ಮನುಷ್ಯರು, ಯಾವ ಅರ್ಚಕರು, ಯಾವ ಪೂಜಾರಿಗಳು ಯಾರೂ ಇದು ಪರಿಹಾರ ಮಾಡೋದಿಲ್ಲ. ಸ್ವತಃ ಅವರು ಯಾರಿಗೆ ಪೀಡೆ ಇದೆಯೋ, ಬಾಧೆ ಇದೆಯೋ ಅವರು ಅವ್ರ ಕುಟುಂಬದವರು ಸೇವೆ ಮಾಡಿದಾಗ ಖಂಡಿತವಾಗ್ಲೂ ಇದೆಲ್ಲ ಪರಿಹಾರ ಆಗ್ತದೆ ಅಂಥೇಳಿ 600 ವರ್ಷದಿಂದ ಇಲ್ಲಿ ನಡೆದು ಬಂದಂಥ ಪ್ರತೀತಿ ಇದೆ.
ನಮ್ಮ ಗುಣದಲ್ಲಿರೋ ಲೋಪದೋಷಗಳು ನಿವಾರಣೆಯಾಗಿ ಉತ್ತಮ ಗುಣಮಟ್ಟದ ಚಿಂತನೆಗಳು ನಮಗೆ ಬರಲಿಕ್ಕೆ ಈ nirgunapaadukeಗಳ ದರ್ಶನವೇ ಸಾಕು ಅಂತ ನಾನು ಭಾವಿಸ್ತೀನಿ. ಕರ್ಮಸ್ಥಾನ ಆಗಿರುವಂಥ ಈ ನಿರ್ಗುಣ ಮಠಕ್ಕೆ ಬಂದು ದೈವಿಕ ಅನುಭವಗಳನ್ನು ಸವಿಯೋದ್ರ ಜೊತೆಗೆ ಸತ್ಕರ್ಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ಪಾಪಕರ್ಮಗಳನ್ನು ಸವಿಯೋಣ. ಮುಂದಿನ ಸಂಚಿಕೆಯಲ್ಲಿ ganagapur ದ ಮೂರನೇ ಮುಖ ಆಗಿರುವಂತಹ ಮುಕ್ತಿ ಸ್ಥಾನ kaleshwara ಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಅಲ್ಲಿ narasimhasaraswathi ಯತಿಗಳು ಸಾಕ್ಷಾತ್ ಅವರೇ ಖುದ್ದಾಗಿ ಕೂತು ಶಿವಲಿಂಗಕ್ಕೆ ಉಪಾಸನೆ ಮಾಡ್ತಿದ್ರು. ಆ ಲಿಂಗವನ್ನು ನಾನು ನಿಮ್ಗೆ ತೋರಿಸ್ತೀನಿ. ಅಷ್ಟೇ ಅಲ್ಲ, ಶಿವಲಿಂಗಕ್ಕೆ ಸಂಬಂಧಪಟ್ಟಂಥ ಒಂದು ಅದ್ಭುತವಾದಂಥ ಕಥೆನ ನಾನು ನಿಮಗೆ ಆ ಸ್ಥಳದಲ್ಲೇ ಹೇಳ್ತೀನಿ. ಇಂಥದ್ದೇ ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಕೊಡ್ತಿರಬೇಕು ಅಂತಂದರೆ ತಾವು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಸಾಕಷ್ಟು ಜನಗಳಿಗೆ ಇದನ್ನು ಶೇರ್ ಮಾಡಬೇಕು. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರ್ಕೊಳ್ತಾ ನನ್ನ ವಂದನೆಗಳನ್ನ ತಮಗೆ ಅರ್ಪಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.